ರೂಪಾಯಿ, 1500, 550 ರೂಪಾಯಿ, 600 ರೂಪಾಯಿ, 600, 1600 ರೂಪಾಯಿ, 1600, 1600, 1600 ರೂಪಾಯಿ, 14 ರೇಟು. 1600, 1600, 1600, 1650, 1650, 1650, 1650, 1650, 700 ರೂಪಾಯಿ, 1700, 1700, 1700 ರೂಪಾಯಿ, 1700, 1700, 750, 1750, 1750, 1750, 1750, 1750, 800 ರೂಪಾಯಿ, 1800, 1800, 1800 ರೂಪಾಯಿ, 1800, 1800 ರೂಪಾಯಿ, 50 ರೂಪಾಯಿ, 1850, 900 ರೂಪಾಯಿ, 900, 1900, 1900, 1900 ರೂಪಾಯಿ, 1900, 1900, 1900 ರೂಪಾಯಿ,
50 ಮಾಡೋಣ 800. ವ್ಯಾಪಾರ ಮಾಡ್ತಾನ, ಏನು ಮಾಡ್ತಾನ? ನಿಂತ್ಕೊ ಬಾರ. ಮೂರಣ್ಣ ಇಲ್ಲಿ ನಾನು ಹೇಳೋದು ಇವಾಗ ಅರ್ಥ ಮಾಡ್ಕೊ. ಇವಾಗ ಏನು ಮಾಡ್ತೀವಿ ಗೊತ್ತಾ? ಇವಾಗ ಏನು ಮಾಡ್ತೀವಿ ಗೊತ್ತಾ? ನನ್ನ ಗಾಡಿ ಬಂದು ದುಡ್ಡು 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 ಅಂತಾರೆ.
1900, 1900, 1900. ಏಮಯ್ಯ 400, 1500 ರೂಪಾಯಿ, 1500, 1500, 550, 1550, 1550, 1550, 1550, 1550, 600 ರೂಪಾಯಿ, 1600, 1600 ರೂಪಾಯಿ, ಸಾವಿರ ಆತ್ಮೀಯ ಕರೆದಿರೋ 1600ಕ ಹೊರಟೋದ್ಮೇಲ 1600, 1600 ರೂಪಾಯಿ, 600, 600 ಹೇಳು ಬಾಯ್ ಬಿಡು. ಹಾಂ ಹಂಗೆ ಹೇಳು 50 ಅಂತ. 1650, 1650, 1650, 1650, 1650, ಏನಣ್ಣ 650, 1650, 1650, 1650 ರೂಪಾಯಿ, 1650, 1650, 1650, 1650 ರೂಪಾಯಿ, 1650, 1650, 1650, 1650, 700 ರೂಪಾಯಿ, 1700, 1700 ರೂಪಾಯಿ, 1700, 1700, 700, 750, 1750, 1750, 1750, 1750, 800 ರೂಪಾಯಿ, 1800 ರೂಪಾಯಿ, 1800, 1800 ರೂಪಾಯಿ, 1800, 1800, 1800 ರೂಪಾಯಿ, 1800 ಸೀನು 750, 800 ರೂಪಾಯಿ, 1800, 1800 ರೂಪಾಯಿ, 850, 1850, 1850, 1850, 900, 900 ರೂಪಾಯಿ, 1900, 1900, 950, 2000, 2000 ರೂಪಾಯಿ, 2000, 2000.
ಏ ಬಾರ ಹಿಂದೆ ಅಳಬೇಡ. ಅಣ್ಣ ಎತ್ಕೊಂಬಂದ ಗಾಡಿ ಅಕ್ಕ ಇನ್ನ ಬೇಕಾ?
ನೋಡೋಣ 18 ಕ್ರೇಟು. 2000, 2000 ರೂಪಾಯಿ, 2000 ಏನೋ 1500, 1550, 1600, 650, 1700, 750, 1750, 1750, 800 ರೂಪಾಯಿ, 1800, 1800, 1800 ರೂಪಾಯಿ, 1800, 1800, 1800 ರೂಪಾಯಿ, 1800 ರೂಪಾಯಿ. MN 1700. Damage ಏನಿಲ್ಲ ಅಣ್ಣ, ಏನಾಗದು ನೋಡು. 1700, 1700 ರೂಪಾಯಿ, 1700, 1700, 1700 ರೂಪಾಯಿ, 1700, 1700, 1700 ರೂಪಾಯಿ, 1700 ರೂಪಾಯಿ, 1700, 700, 700, 700 ರೂಪಾಯಿ, 700 ರೂಪಾಯಿ, 1700.
ಅವನಿಗೆ ಕೊಡೋಣ ಅವನಿಗೆ. ಇದೇ ರೇಟ್ ಬರೀ.